ನೋಡಿ, ಮಗಳ ಸಾವಿನ ನೋವಿನಲ್ಲಿದ್ದಂತಹ ತಂದೆಗೆ ಈಗ ಲಂಚದ ಶಾಕ್ ಎದುರಾಗಿದೆ. ಶವ ಸಾಗಿಸುವುದಕ್ಕೆ, ಶವ ಸಂಸ್ಕಾರಕ್ಕೆ, ಪಿಎಂ ವರದಿಗೂ ಕೂಡ ಲಂಚವನ್ನ ತಗೊಂಡಿದ್ದವರಿಗೆ ಈಗ ಶಾಕ್ ಎದುರಾಗಿರುವಂತದ್ದು. ಪೊಲೀಸ್ ಠಾಣೆಗೆ ಹೋದ್ರೆ ಅಲ್ಲೂ ಕೂಡ ಲಂಚಕ್ಕೆ ಬೇಡಿಕೆಯಂತೆ. ಬೆಂಗಳೂರಿನಿಂದ ಮಗಳ ಶವ ಸಾಗಿಸೋದಕ್ಕೆ ಹೆಣಗಾಟವನ್ನ ನಡೆಸಲಾಗಿದೆ. ಮಗಳ ಸಾವಿನ ನೋವಿನಲ್ಲಿದ್ದ ತಂದೆಗೆ ಲಂಚದ ಶಾಕ್ ಎದುರಾಗಿದೆ. ಶವ ಸಾಗಿಸೋದಕ್ಕೂ ದುಡ್ಡು, ಶವ ಸಂಸ್ಕಾರಕ್ಕೂ ದುಡ್ಡು, ಪಿಎಂ ವರದಿಗೂ ಕೂಡ ಲಂಚ ಲಂಚ ಲಂಚ. ಪೊಲೀಸ್ ಠಾಣೆಗೆ ಹೋದ್ರೆ ಅಲ್ಲೂ ಕೂಡ ಲಂಚಕ್ಕೆ ಬೇಡಿಕೆಯನ್ನ ಇಟ್ಟಿದ್ದಾರೆ. ಬೆಂಗಳೂರಿನಿಂದ ಮಗಳ ಶವ ಸಾಗಿಸೋದಕ್ಕೆ ತಂದೆ ಹೆಣಗಾಟವನ್ನ ನಡೆಸಿದ್ದಾರೆ. ಮುಂಬೈನಿಂದ ಬಂದಿದ್ದ ತಂದೆ ನೋವಿನ ಕಥೆ ಇದು. ಪೋಸ್ಟ್ ವೈರಲ್ ಬಳಿಕ ಬೆಂಗಳೂರಿನಲ್ಲಿ ಕಮಿಷನರ್ ಅಲರ್ಟ್ ಆಗ್ಬಿಟ್ಟಿದ್ದಾರೆ. ನೋಡಿ, I paid inspector of Bellandur police station was a arrogant with no empathy to father who lost his only child. See, ಈ ರೀತಿಯಾದಂತಹ ಘಟನೆ ನಿಜಕ್ಕೂ ಕೂಡ ಬಹಳ ನೋವನ್ನ ಉಂಟು ಮಾಡುತ್ತೆ. ಪೋಸ್ಟ್ ಅನ್ನ ಗಮನಿಸ್ತಾ ಇದ್ದೀರಿ ನೀವು. ಬೆಂಗಳೂರು ಕಮಿಷನರ್ ಈ ಪೋಸ್ಟ್ ಅನ್ನ ನೋಡ್ತಾ ಇದ್ದಂತೆ ಅಲರ್ಟ್ ಆಗ್ಬಿಟ್ಟಿದ್ದಾರೆ. ಬೆಳ್ಳಂದೂರು ಠಾಣೆಯ ಸಬ್ ಇನ್ಸ್ಪೆಕ್ಟರ್ PC ಅಮಾನತು ಆಗಿದ್ದಾರೆ. ತಮ್ಮ ಬುಡಕ್ಕೆ ಬರಬಾರ್ದು ಅಂತ ಡಿಸಿಪಿ ಸೇಫ್ ಗೇಮ್ ಆಡ್ತಿದ್ದಾರಾ ಅನ್ನುವಂತಹ ಪ್ರಶ್ನೆಯು ಕೂಡ ಮೂಡ್ತಾ ಇದೆ. ಸಬ್ ಇನ್ಸ್ಪೆಕ್ಟರ್ ಪಿಸಿಯನ್ನ ಸಸ್ಪೆಂಡ್ ಮಾಡಿ ಸುಮ್ಮನಾದ್ರ ಈ ಲಂಚಕೋರರನ್ನ ವಜಾ ಮಾಡಬೇಕಾಗಿದೆ ಗೃಹ ಸಚಿವರೇ. ಇಂಥವರು ಅನಾವಶ್ಯಕ, ಇಂಥವರು ಅವಶ್ಯಕತೆನೇ ಇಲ್ಲ. ಮಗಳ ಸಾವಿನ ನೋವಿನಲ್ಲಿದ್ದಂತಹ ತಂದೆಗೆ ಈ ರೀತಿ ಇವರು ಟಾರ್ಚರ್ ಕೊಡ್ತಾರೆ ಅಂತಂದ್ರೆ ಹೆಂಗ್ರಿ ಸ್ವಾಮಿ? ಸತ್ತ ಸಾವಿನ ಮನೆಯಲ್ಲೇ ಮಡುಗಟ್ಟಿರುತ್ತೆ ನೋವು. ಇವರು ಲಂಚ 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 ಅಂತ ಪೀಡಿಸ್ತಾ ಇರ್ತಾರೆ. ಲಂಚದ ಮೋಹಕ್ಕೆ ಎಷ್ಟೋ ಜನರು ಇವತ್ತು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಶವ ಸಾಗಿಸೋದಕ್ಕೂ ದುಡ್ಡು, ಶವ ಸಂಸ್ಕಾರಕ್ಕೂ ದುಡ್ಡು, ಪಿಎಂ ವರದಿಗೂ ದುಡ್ಡು ದುಡ್ಡು ದುಡ್ಡು. ಏನಾಗ್ತಾ ಇದೆ ಹಾಗಾದ್ರೆ ನಮ್ಮ ಸಮಾಜದಲ್ಲಿ? ಎತ್ತ ಸಾಗ್ತಾ ಇದೆ ನಮ್ಮ ಸಮಾಜ? ಕಾನೂನು ಏನಾಗ್ತಾ ಇದೆ? ಇಂಥವರಿಗೆ ಭಯಾನೇ ಇಲ್ಲದಂತ ಆಗೋಗ್ಬಿಟ್ಟಿದೆ. ಪೊಲೀಸ್ ಠಾಣೆಗೆ ಹೋದ್ರೂ ಅಲ್ಲೂ ಲಂಚ, ಎಲ್ಲೆಲ್ಲೂ ಲಂಚ ಲಂಚ ಲಂಚ. ಲಂಚ ಇಲ್ಲದೆ ಮಂಚ ಹತ್ತೋದಿಲ್ಲ ಅಂತ ಗಾದೆನೇ ಇದೆ, ಅದಿಲ್ಲಿ ನಾವು ಕಾಣಬಹುದಾಗಿದೆ. ಮುಂಬೈನಿಂದ ಬಂದಿದ್ದಂತಹ ತಂದೆ ನೋವಿನ ಕತೆ ಇದು. ಎಲ್ಲವನ್ನ ರಿವೀಲ್ ಮಾಡಿದ್ದಾರೆ. ಏನಾಗ್ತಾ ಇದೆ ನೋಡಿ, ನಿಮಗೆ ಗೊತ್ತಿಲ್ಲ ಅನ್ಸುತ್ತೆ ಮೇ ಬಿ. ಇಷ್ಟೊಂದೆಲ್ಲ ಅನಾಚಾರಗಳಾಗ್ತಾ ಇದೆ, ಭ್ರಷ್ಟಾಚಾರಗಳಾಗ್ತಾ ಇದೆ. ಭ್ರಷ್ಟಾಚಾರದ ಮಡುವಿನಲ್ಲಿ ಈಗ ಜನರು ಇದ್ದಾರೆ. ಯಾಕೆ ಇದನ್ನ ಗಮನಿಸ್ತಾ ಇಲ್ಲ ಅಂತ ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಕೇವಲ ಇದು ಈ ಮುಂಬೈನಿಂದ ಬಂದಂಥ ತಂದೆ ನೋವಿನ ಕಥೆಯಲ್ಲ, ಎಷ್ಟೋ ಬಡ ಜನರ ನೋವಿನ ಕತೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಎಷ್ಟೋ ಜನರು ಇವತ್ತು ಪಾಪ ವಿದ್ಯಾರ್ಥಿಗಳು ಮುಖ್ಯವಾಗಿ ಕಷ್ಟಪಟ್ಟು ಹಗಲು ರಾತ್ರಿ ಎನ್ನದೆ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಓದ್ಕೊಂಡಿರ್ತಾರೆ, ಒಳ್ಳೆ ಎಜುಕೇಶನ್ ಅನ್ನ ಪಡ್ಕೊಂಡಿರ್ತಾರೆ. ಆ ಮಕ್ಕಳನ್ನ ಓದ್ಸೋದಕ್ಕೆ ತಂದೆ ತಾಯಿ ಕೂಲಿ ನಾಲಿ ಮಾಡಿಕೊಂಡು ಮಕ್ಕಳನ್ನ ಓದ್ಸಿರ್ತಾರೆ. ಮಕ್ಕಳು ಹೆಂಗೋ ಒಂದು ಒಳ್ಳೆ ಕೆಲಸವನ್ನ ತಗೊಳ್ತಾರೆ, ನಮ್ಮ ಮುಂದಿನ ಜೀವನ ಸುಗಮ ಆಗುತ್ತೆ, ನಮ್ಮನ್ನ ನೋಡ್ಕೊಳ್ತಾರೆ, ನಮ್ಮ ಮಕ್ಕಳ ಮೇಲೆ ನಮಗೆ ಭರವಸೆ ಇದೆ, ಒಳ್ಳೆ ಎಜುಕೇಶನ್ ಕೊಟ್ಟಿದ್ದೀವಿ, ಎಜುಕೇಶನ್ಗಿಂತ ದೊಡ್ಡ ಕೊಡುಗೆಯನ್ನ ತಂದೆ ತಾಯಿ ಕೊಡೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ನಾವ್ ಏನಾದ್ರೂ ಪರವಾಗಿಲ್ಲ, ನಮ್ಗೆ ಎಷ್ಟು ಸಾಲ ಸೂಲ ಆದ್ರೂ ಪರವಾಗಿಲ್ಲ, ನಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡಬೇಕು ಅಂತ ಎಷ್ಟೋ ತಂದೆ ತಾಯಿ ಅಂದ್ಕೊಂಡಿರ್ತಾರೆ. ಅದೇ ರೀತಿ ಇವತ್ತಿನವರೆಗೂ ಕೂಡ ಎಷ್ಟೋ ತಂದೆ ತಾಯಿ ಲಕ್ಷಾಂತರ ರೂಪಾಯಿ ಸಾಲ ಮಾಡ್ಕೊಂಡಿದ್ರು ಕೂಡ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡಿಸಿದ್ದೀವಿ ಎನ್ನುವಂಥ ಒಂದು ನಿಟ್ಟುಸಿರನ್ನ ಬಿಡ್ತಾರೆ. ಆದ್ರೆ ಆ ಮಕ್ಕಳು ಕೂಡ ಪಾಪ ತಂದೆ ತಾಯಿಯನ್ನ ಚೆನ್ನಾಗಿ ನೋಡ್ಕೋಬೇಕು, ಒಳ್ಳೆ ಹುದ್ದೆಗೆ ಹೋಗ್ಬೇಕು ಅಂತ ಸಾಕಷ್ಟು ಪ್ರಯತ್ನವನ್ನ ಪಡ್ತಿರ್ತಾರೆ. ಆದ್ರೆ ಕೊನೆ ಗಳಿಗೆಯಲ್ಲಿ ನಿಮ್ಮನ್ನೇನಾದ್ರೂ ನಾವು ಕೆಲಸಕ್ಕೆ ತಗೋಬೇಕು ಅಥವಾ ನಿಮ್ಮನ್ನೇನಾದ್ರೂ ಕೆಲಸಕ್ಕೆ ಸೆಲೆಕ್ಟ್ ಮಾಡಬೇಕು ಅಂತಂದ್ರೆ ನಮ್ಗೆ ಇಷ್ಟು ಲಂಚ ಕೊಡಿ, 5 ಲಕ್ಷನೋ 10 ಲಕ್ಷನೋ, ಆ ಕೆಲಸದ ಬೇಸ್ಡ್ ಆನ್ ಆ ಕೆಲಸದ ಮೇಲೆ 5 ಲಕ್ಷ 10 ಲಕ್ಷ ಎಲ್ಲಿಂದ ತರ್ತಾರೆ? ಬಡ ಕುಟುಂಬಸ್ಥರವರು ಓದಿ ಒಳ್ಳೆ ಎಜುಕೇಶನ್ ಅನ್ನ ತಗೊಂಡು ನಮ್ಗೆ ಕೆಲಸ ಸಿಕ್ಕೇ ಸಿಗುತ್ತೆ ಅನ್ನುವಂಥ ಪ್ರತಿಭಾವಂತರಿಗೆ ಸರ್ಕಾರದಲ್ಲಿ ಇಂತಹ ಹುಳಗಳು ಲಂಚ ಕೊಟ್ರೇನೆ ಕೆಲಸ ಆಗುತ್ತೆ, ಇಲ್ಲ ಅಂತಂದ್ರೆ ಇಲ್ಲ ಅಂತ ಎಷ್ಟೋ ಎಷ್ಟೋ ಅಧಿಕಾರಿಗಳು ಇಂತಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಕನಸನ್ನ ನುಚ್ಚು ನೂರು ಮಾಡಿಬಿಟ್ಟಿದ್ದಾರೆ. ಒಂದು ಕುಟುಂಬವನ್ನೇ ಸರ್ವನಾಶ ಮಾಡಿಬಿಟ್ಟಿದ್ದಾರೆ. ಲಂಚ ಇಲ್ಲದೆ ಯಾವ ಕೆಲಸ ಕೂಡ ಆಗೋದಿಲ್ಲ ಅನ್ನುವಂಥ ಪರಿಸ್ಥಿತಿ ನಮ್ಮ ಸಮಾಜದಲ್ಲಿ ಇರುವಂತದ್ದು. ನೋಡಿ, ಅದೇ ರೀತಿಯಾದಂತಹ ಘಟನೆ ಇಲ್ಲೂ ಕೂಡ ಆಗಿದೆ. ಲಂಚ ಇಲ್ಲದೆ ಯಾವ ಕೆಲಸನ ಆಗೋದಿಲ್ವಂತೆ. ಮಗಳ ಸಾವಿನ ಕೂಪದಲ್ಲಿದ್ದಂತಹ ತಂದೆಗೆ ಲಂಚದ ಶಾಕ್ ಕೊಟ್ಟಿದ್ದಾರೆ. ಶವ ಸಾಗಿಸೋದಕ್ಕೂ ದುಡ್ಡು, ಶವ ಸಂಸ್ಕಾರಕ್ಕೂ ದುಡ್ಡು, PM ವರದಿಗೂ ಕೂಡ ದುಡ್ಡು ಕೇಳಿದ್ದಾರೆ. ಹಾಗಾದ್ರೆ ಏನಪ್ಪಾ ಈ ಘಟನೆ ಅಂತ ನೋಡೋದಾದ್ರೆ ನೋಡಿ, ಸೆಪ್ಟೆಂಬರ್ 18ನೇ ತಾರೀಕು ಶಿವಕುಮಾರ್ ಅವರ ಮಗಳು ಅಕ್ಷಯ ಅನ್ನುವಂಥವ್ರು ಸಾವನ್ನಪ್ಪುತ್ತಾರೆ. ಸೆಪ್ಟೆಂಬರ್ 18ನೇ ತಾರೀಕು ಮುಂಬೈನಿಂದ ಬೆಂಗಳೂರಿಗೆ ಬಂದಿರ್ತಾರೆ ತಂದೆ ತಾಯಿ. ಮಗಳನ್ನ ಕಣ್ ತುಂಬ್ಕೋಬೇಕು, ಕೊನೆ ಬಾರಿ ಅಟ್ಲೀಸ್ಟ್ ಮಗಳನ್ನ ನೋಡಬೇಕು ಅಂತ ಬರ್ತಾರೆ. ಮಗಳ ಸಾವಿನ ವಿಚಾರ ತಿಳಿದು ಮುಂಬೈನಿಂದ ಓಡೋಡ್ ಬರ್ತಾರೆ ತಂದೆ ತಾಯಿ. ಮಗಳ ಶವವನ್ನ ಸಾಗಿಸುವ ಪ್ರತಿ ಹಂತದಲ್ಲೂ ಕೂಡ ಲಂಚಾವತಾರ ಬೆಳಕಿಗೆ ಬಂದಿದೆ. ಆಂಬ್ಯುಲೆನ್ಸ್ ಚಾಲಕನಿಗೆ ಶವ ಸಾಗಿಸೋದಕ್ಕೆ 7,000 ರೂಪಾಯಿ ಹಣ, ಮರಣೋತ್ತರ ಪರೀಕ್ಷೆ ಸಂದರ್ಭದಲ್ಲಿ ಪೊಲೀಸರಿಂದ ಹಣದ ಬೇಡಿಕೆ, ಮಗಳ ಕಣ್ಣುಗಳನ್ನ ದಾನ ಮಾಡಿ ಸ್ಮಶಾನದಲ್ಲೂ ಕೂಡ ಹಣ, ಠಾಣೆಯಲ್ಲಿ UDR copy ಪಡೆಯೋದಕ್ಕೂ 5,000 ಲಂಚ, ಮರಣ ಪ್ರಮಾಣ ಪತ್ರ ಪಡೆಯೋದಕ್ಕೆ 2,000 ಲಂಚ. ಇದು ಕಡಿಮೆ ಹಣನೇ ಆಗಿರಬಹುದು. ಬಡವರು ಎಲ್ಲಿಗೆ ಹೋಗ್ತಾರೆ?
Ambulance free, ambulance free ambulance ಅಂತ ಅಂತಿರಲ್ಲ, 7,000 ರೂಪಾಯಿ ಕಟ್ಟಬೇಕಂತೆ. ಹಾ, ಡೆತ್ ಸರ್ಟಿಫಿಕೇಟ್ ಇಸ್ಕೊಳ್ಳೋದಕ್ಕೆ ಪೊಲೀಸರು ಈ ನಾಯಿಗಳು ಹೆಂಗ್ ನಿಂತಿರ್ತಾವೋ ಹಂಗ್ ನಿಂತಿರ್ತಾರೆ. ನಮಗೇನಾದ್ರೂ 10-20 ಸಿಗುತ್ತೇನೋ ಅಂತ. ಅದೇ 10-20ಕ್ಕೆ ಕಾಯ್ತಾ ಇರ್ತೀರಿ. 10-20ಕ್ಕೇನೆ ಕಾಯುವಂತಹ ಪೊಲೀಸರು ಕೂಡ ಇದ್ದಾರೆ. ನಿಮ್ಮ ಜೇಬನ್ನ ಬೆಚ್ಚಗ್ ಮಾಡ್ಕೊಳ್ಳೋದಕ್ಕೆ ಬಡ ಜನರ ಜೀವನದ ಜೊತೆ ಜೀವದ ಜೊತೆ ಆಟ ಆಡ್ತಿರಲ್ಲ, ನಿಮಗೆ ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿದ್ರೆ ಇವತ್ತು ಈ ರೀತಿ ಲಂಚವನ್ನ ತಗೊಳ್ತಾ ಇರ್ಲಿಲ್ಲ. ನಿಮ್ಮ ಮನೆಯ ಮಕ್ಕಳು ಏನಾದ್ರೂ ಇಂಥ ಪರಿಸ್ಥಿತಿಯಲ್ಲಿ ಇದ್ರೆ ಇದೇ ರೀತಿ ಹಣವನ್ನ ಕೇಳ್ತಾ ಇದ್ರ, ಲಂಚವನ್ನ ಕೇಳ್ತಾ ಇದ್ರ? ನಿಮ್ಮ ಹೆಂಡತಿನೋ ತಾಯಿನೋ ಅಕ್ಕನೋ ತಂಗಿನೋ ಇದೇ ರೀತಿ ಸತ್ತು ಬೀದಿಯಲ್ಲಿ ಮಲಗಿದ್ರೆ ನೀವು ಇದೇ ರೀತಿ ಆಂಬ್ಯುಲೆನ್ಸ್ಗೆ 7,000 ರೂಪಾಯಿ ಹಣವನ್ನ ತಗೊಳ್ತಾ ಇದ್ರ? ನಿಮ್ಮ ಮನೆಯ ಮಕ್ಕಳಿಗೆ ಹೆಂಡತಿಗೆ ಒಂದು ನ್ಯಾಯ, ಬಡವರ ಬಗ್ಗರಿಗೆ ಇನ್ನೊಂದು ನ್ಯಾಯನ? ಮಗಳ ಕಣ್ಣನ್ನು ಕೂಡ ದಾನ ಮಾಡಿದ್ದಾರೆ ನೋಡಿ, ನೇತ್ರದಾನ ಮಹಾದಾನ ಅಂತ ಹೇಳ್ತಾರೆ. ಅದೇ ರೀತಿ ಪಾಪ ಆ ತಂದೆ ತಾಯಿ ಮಗಳನ್ನ ಕಳ್ಕೊಂಡ ದುಃಖದಲ್ಲೂ ಕೂಡ ಸಾರ್ಥಕತೆಯನ್ನ ಮೆರೆದಿದ್ದಾರೆ, ಮಗಳ ಕಣ್ಣನ್ನ ದಾನ ಮಾಡಿದ್ದಾರೆ. ಇಂಥವರ ಹತ್ರನೂ ಕೂಡ ನಾಚಿಕೆ ಇಲ್ಲದೆ ಲಂಚವನ್ನ ಕೇಳಿದ್ದಾರೆ. ಥೂ, ಲಂಚ ಬಾಕ್ರು ಅಂತಾನೆ ಹೇಳ್ಬೋದು. ಇನ್ನ ಅಮಾನತಾಗಿದೆ, ಆದ್ರೆ ಅಮಾನತು ಅಷ್ಟೇನಾ? ಮುಂದೆ ಏನು ಅವ್ರ ಮೇಲೆ ಕೇಸ್ ಗೀಸ್ ದಾಖಲಿಸೋದಿಲ್ವಾ? ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಂತಹ ಬೆಳ್ಳಂದೂರು ಠಾಣೆಯ ಪೊಲೀಸರು sub inspector Santosh PC Gorakhnath suspend ಆಗಿದ್ದಾರೆ. ಆ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿರುದ್ಧ ಕ್ರಮ ಯಾಕಾಗಿಲ್ಲ ಇನ್ನೂ ಕೂಡ? ತಮ್ಮ ಬುಡಕ್ಕೆ ಬರಬಾರ್ದು ಅಂತ ಡಿಸಿಪಿ ಸೇಫ್ ಗೇಮ್ ಅನ್ನ ಆಡಿದ್ದಾರೆ. ಸಬ್ ಇನ್ಸ್ಪೆಕ್ಟರ್ ಪಿಸಿಯನ್ನ ಸಸ್ಪೆಂಡ್ ಮಾಡಿ ಸುಮ್ಮನಾದ್ರ ಹಾಗಾದ್ರೆ ಈ ಲಂಚಕೋರರನ್ನ ವಜಾ ಮಾಡ್ತಾರ ಗೃಹ ಸಚಿವರು? ಗೃಹ ಸಚಿವರಂತೂ ಎಂಥ ಪ್ರಕರಣ ಆದ್ರೂ ಕೂಡ ನೋಡೋಣ, ಇನ್ನು ನನ್ನ ಗಮನಕ್ಕೆ ಬಂದಿಲ್ಲ, ನೋಡೋಣ, ಇನ್ನು ನನ್ನ ಗಮನಕ್ಕೆ ಬಂದಿಲ್ಲ ಅಂತ ಬರೀ ಹೇಳಿಕೆ ಕೊಡೋದೇ ಆಯ್ತು. ಇದು ನಿಮ್ಮ ಅಂಡರ್ನಲ್ಲಿ ಬರುತ್ತೆ, ಅಟ್ಲೀಸ್ಟ್ ತಿಳ್ಕೋಬೇಕು. ಇದು ಲಂಚದ ಕೇಸು, ಲಂಚದ ಕೇಸು. ಅದು ಕೂಡ ಸಾವಿನ ಜೊತೆ ಆಟ ಆಡಿ ಲಂಚವನ್ನ ತಗೊಂಡಿದ್ದಾರೆ. ಸ್ವಲ್ಪನಾದ್ರೂ ಕರ್ಟಸಿ ಇರಬೇಕು, ಸ್ವಲ್ಪನಾದ್ರೂ ಮಾನವೀಯತೆ ಇರಬೇಕು. ಲಂಚ ತಗೊಳ್ಳುವಂತಹ ಇಂಥ ಲುಚ್ಚಾಗಳಿಗೆ ಯಾವ ರೀತಿ ಆಕ್ಷನ್ ತಗೋಬೇಕು? ಅದು ಬೇರೆ ವಿಷಯದಲ್ಲಾದ್ರೆ ಅದೇನೋ ಅಂತಾರ. ಮಗಳನ್ನ ಕಳ್ಕೊಂಡು ಆ ತಂದೆ ತಾಯಿ ದುಃಖದಲ್ಲಿದ್ದಾರೆ, ಮಗಳ ನೇತ್ರದಾನವನ್ನ ಮಾಡಿದ್ದಾರೆ. ಅಂಥವರ ಮುಂದೆನೆ ಈ ನರರಾಕ್ಷಸರು ಹಣಕ್ಕಾಗಿ ಬೇಡಿಕೆಯನ್ನ ಇಟ್ಟಿದ್ದಾರೆ ಅಂತಂದ್ರೆ ಬಹಳ ಬೇಸರ ಆಗುತ್ತೆ. ಗೃಹ ಸಚಿವರು ಇನ್ನೂ ಕೂಡ ಯಾವುದೇ ರೀತಿಯಾದಂತಹ ಆಕ್ಷನ್ ಅನ್ನ ತಗೊಂಡಿಲ್ಲ. ಸಸ್ಪೆಂಡ್ ಒಂದೇ ಮಾಡಿದ್ರೆ ಸಾಕ? ಇವರ ವಿರುದ್ಧ ಕಾನೂನಿನ ಅಡಿಯಲ್ಲಿ ಕ್ರಮ ಕೂಡ ಜರುಗಿಸಬೇಕು ಅಂತ ರೆಬಲ್ TV ವತಿಯಿಂದಲೂ ಕೂಡ ಕೇಳ್ಕೊಳ್ತಾ ಇದ್ವಿ. ಅಷ್ಟೇ ಅಲ್ಲದೆ ಸಾಮಾಜಿಕ ಅಥವಾ ಸಾರ್ವಜನಿಕ ವಲಯದಲ್ಲೂ ಕೂಡ ಈ ಇನ್ಸ್ಪೆಕ್ಟರ್ಗಳ ವಿರುದ್ಧ ತೀವ್ರವಾಗಿ ತೀವ್ರವಾಗಿ ಚರ್ಚೆ ಕೂಡ ನಡೀತಾ ಇದೆ. ಎಲ್ಲರೂ ಕೂಡ ಇವರಿಗೆ ಕಾನೂನಿನ ಅಡಿಯಲ್ಲಿ ಶಿಕ್ಷೆ ಆಗ್ಬೇಕು, ಅವರಿಗೆ ಮಾಡಿದಂತಹ ತಪ್ಪಿನ ಅರಿವಾಗ್ಬೇಕು, ಪಶ್ಚಾತ್ತಾಪ ಆಗ್ಬೇಕು ಅಂತ ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ.